ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಎಲ್ಲ ಬೆಳೆಯನ್ನ ನಷ್ಟವಾಗ್ತಾ ಇದೆ. ಮಳೆ ಸರಿಯಾದ ರೀತಿಯಿಂದ ಆಗ್ತಾ ಇಲ್ಲ. ಆದರೆ ಜಾಸ್ತಿಯಾಗಿ ಪೂರಾ ಬೆಳೆ ನಷ್ಟವಾಗಿದ್ದಕ್ಕಾಗಿ ಇದೊಂದು ಹೋರಾಟ ಯಾವತ್ತೂ ಕ ನಿರಂತರವಾಗಿ ಎರಡು ಲಕ್ಷಕ್ಕಿಂತಲೂ ಹೆಕ್ಟರ್ ತೊಗರಿ ಇವತ್ತು ಒಣಗಿ ಇವತ್ತು ಸಂಪೂರ್ಣ ರೈತರ ಪರಿಸ್ಥಿತಿ ಹದಗೆಟ್ಟೋಗಿದೆ. ಆದರೆ ಸರ್ಕಾರಗಳು ಮಾತ್ರ ಕಣ್ಮುಚ್ಚಿ ಕೂತಿದೆ. ಅದಕ್ಕಾಗಿ ಇದೊಂದು ಹೋರಾಟ ಇದು ಮಾಮಶೆಟ್ಟಿ ಅಣ್ಣವರ ನೇತೃತ್ವದಲ್ಲಿ ಮತ್ತು ನಮ್ಮ ಜನತಾದಳ ಎಲ್ಲ ಪಕ್ಷನೂ ಕೂಡ ಇವತ್ತು ರೈತರು, ಯಾಕಂದ್ರೆ ನಾವೆಲ್ಲರೂ ರೈತರ ಮಕ್ಕಳು, ರೈತರ ಮಕ್ಕಳು ಇರೋದ್ರಿಂದ ಯಾವುದೇ ಪಕ್ಷಪಾತ ಇಲ್ಲಾರ್ದೆ ಇವತ್ತು ನಾವು ರೈತರಿಗಾಗಿ ಬೆನ್ನೆಲುಬಾಗಿ ನಿಲ್ಲೋದು ನಮ್ಮ ಕರ್ತವ್ಯ, ಅದು ಸರ್ಕಾರ ಕರ್ತವ್ಯ ಆಗ್ಬೇಕಾಗಿತ್ತು. ಆದರೆ ಬಳೆ ಕೇವಲ ಹದಿನೈದು ನೂರು ಮತ್ತು ಆ ಸಾವಿರ ರೂಪಾಯಿ ಏನದಂದ್ರೆ ಕೆಲವೊಂದು ಬಳ್ಳೆಣಿಕೆಯಲ್ಲಿ ಜನರಿಗೆ ಮಾತ್ರ ಇವರು ಅಕೌಂಟಿಗೆ ದುಡ್ಡು ಹಾಕಿದ್ದಾರೆ. ಬೇರೆ ಯಾರಿಗೂ ಕೂಡ ಸಂಪೂರ್ಣವಾಗಿ ಇದಕ್ಕೆ ಸರ್ಕಾರ ಹತ್ರ ಏನು ಹಣ ಇಲ್ವೋ, ಏನು ಸರ್ಕಾರ ಸಂಪೂರ್ಣವಾಗಿ ರೈತರ ವಿರೋಧಿಯಾಗಿದ್ದಾರೆ ಎಂಬುದು ಇಲ್ಲಿ ಕಾಣ್ ಕಾಣ್ ಬರ್ತಾ ಇದೆ. ಅದಕ್ಕೆ ಇದು ಪ್ರತಿಭಟನೆಗೆ ನಾವು ಬೆಂಬಲ ವ್ಯಕ್ತಪಡಿಸಿದೀವಿ. ಇದೇ ತರ ಆದ್ರೆ ಇವತ್ತು ಏನೇ ಸತ್ಯಾಗ್ರಹ, ಏನೇ ಹೋರಾಟಕ್ಕೆ ಬಂದರೂ ಕೂಡ ಇವತ್ತು ಮಾಮಶೆಟ್ಟಿ ಅಣ್ಣವ್ರು ತಗೊಂಡ ನಿರ್ಧಾರದಲ್ಲಿ ನಾವು ಕೂಡ ಅವ್ರ ಕೈ ಜೋಡಿಸ್ತೀವಿ ಎಂಬ ಮಾತನ್ನ ಕೂಡ ತಮ್ಮ ಮಾಧ್ಯಮ ಮೂಲಕ ನಾನು ಹೇಳಲು ಇಷ್ಟಪಡ್ತಾ ಇದ್ದೀನಿ. ತಾವು ದಯಮಾಡಿ ಇವೆಲ್ಲ ಬೇಡಿಕೆಗಳನ್ನ ಇವತ್ತು ಈಡೇರಿಸಬೇಕು ಸರ್ಕಾರ. ಇಲ್ಲವಾದ್ರೆ ಇದು ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ, ನಿರಂತರವಾಗಿ ಇದು ಹೋರಾಟ ಮುಂದುವರಿತೀವಿ. ಎಲ್ಲಿವರೆಗೆ ರೈತರಿಗಾಗಿ ಬಡ ಕುಟುಂಬಗಳಿಗೆ ನ್ಯಾಯ ಸಿಗೋದಿಲ್ಲ ಅಲ್ಲಿವರೆಗೆ ಇದು ಹೋರಾಟ ಮುಂದುವರೆಯೋದು ಖಚಿತ.
ಈ ಜಿಲ್ಲಾ ತೊಗರಿಯ ನಾಡಿಗೆ ವಿಶೇಷ ಪ್ಯಾಕೇಜ್ ಅನ್ನ ಘೋಷಣೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಕೇಳಿಕೊಟ್ಟಿವಿ. ಒಂದು ಕ್ವಿಂಟಲ್ ತೊಗರಿಗೆ ಹನ್ನೆರಡು ಸಾವಿರದ ಐದುನೂರ ಐವತ್ತು ರೂಪಾಯಿ ಯಾವ ಡಾಕ್ಟರ್ ಸ್ವಾಮಿನಾಥನ್ ಆಯೋಗ ಆಯೋಗದ ವರದಿಯ ಶಿಫಾರಸಿನ ಪ್ರಕಾರ C two plus fifty percent ಅನ್ನ ಸೇರಿಸಿ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅನ್ನ ಕೊಡಬೇಕು ಅಂತಕ್ಕಂಥ ಮಾತನ್ನ ಕೇಳಲಿಕ್ಕೆ ಹೊರಟಿವಿ. ಅದ್ರ ಜೊತೆಗೆ ಇವತ್ತು ಒಂದು ಕ್ವಿಂಟಲ್ ತೊಗರಿಗೆ ಕೇಂದ್ರ ಸರ್ಕಾರ ಕೂಡ ಒಂದು ಸಾವಿರ ರೂಪಾಯಿ ಪ್ರೋತ್ಸಾಹನ ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳಿಕೊಟ್ಟಿವಿ. ಇವತ್ತು ಗುಲ್ಬರ್ಗಾ ಜಿಲ್ಲೆಯಲ್ಲಿ ತೊಗರಿ ಬೋರ್ಡ್ ರೈತರ ಪಾಲಿಗೆ ಸತ್ತಂತಾಗಿದೆ. ಆ ತೊಗರಿ ಬೋರ್ಡ್ ಅನ್ನ ತೆಗೆದು ದ್ವಿದಳ ಪ- ಧಾನ್ಯಗಳ ಪಲ್ಸಸ್ ಬೋರ್ಡ್ ಅಂತ ಮಾಡಿದ್ರೆ ಆ ಬೋರ್ಡ್ ಅನ್ನ ಬಲಪಡಿಸೋದಕ್ಕಾಗಿ ಇವತ್ತು ಐವತ್ತು ಲ ಐವತ್ತು ಕೋಟಿ ರೂಪಾಯಿನ ಹಣ ಮೀಸಲಿಡಬೇಕು ಅಂತಕ್ಕಂಥ ಮಾತನ್ನ ಕೇಳಿಕೊಟ್ಟಿವಿ. ಅದರ ಜೊತೆಯಲ್ಲೇ ಕೆ ಎಂ ಎಫ್ ಮಾದರಿಯಲ್ಲಿ ತೊಗರಿ ಬೆಳೆಗಾರರನ್ನ ಸಂರಕ್ಷಣೆ ಮಾಡಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳನ್ನ ಮುಂದಾಗಬೇಕು, ರೈತರ ನೆರವಿಗೆ ಧಾವಿಸಬೇಕು ಅಂತಕ್ಕಂಥ ಮಾತನ್ನ ಈ ಬೇಡಿಕೆಗಳ ಆಧಾರದಲ್ಲಿ ಇವತ್ತು ಕಲಬುರಗಿ ಬಂದನ್ನ ಸಂಪೂರ್ಣ ಬಂದ್ ಯಶಸ್ವಿ ಮಾಡಿದ್ದಾರೆ. ಇವತ್ತು ಚೇಂಬರ್ ಆಫ್ ಕಾಮರ್ಸು, ಅಡತಿ ವ್ಯಾಪಾರಸ್ಥರು, ಹಮಾಲರು, ಎಲ್ಲಾ ಕ- ರಾಜ್ಯ ಎಲ್ಲಾ ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು, ಕಾರ್ಮಿಕ ಸಂಘಟನೆ.
ಎಲ್ಲಾ ಸಂಘಟನೆಗಳ ಜಂಟಿ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಈ ಒಂದು ಬಂದನ್ನ ಶಾಂತಿಯುತವಾಗಿ ನಡೀತದೆ. ಬಂದನ್ನ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ ಮತ್ತು ರಾಷ್ಟ್ರಪತಿಗಳಿಗೆ ಮನವಿ ಪತ್ರವನ್ನು ಎಲ್ಲರೂ ಸೇರಿ ಒಗ್ಗಟ್ಟಿನ ಮೂಲಕ ಸರ್ಕಾರಕ್ಕೆ ಒಂದು ಮನವಿ ಪತ್ರನ ಸೂಪರ್ ಮಾರ್ಕೆಟ್ ಹತ್ರ ಸಲ್ಲಿಸ್ತಾ ಇದೀವಿ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೀವಿ. ಬಂದನ್ನ ಯಶಸ್ವಿಯಾಗಿದೆ.